Hi dears, welcome to ಅಮ್ಮನ ಅಡುಗೆ. ಇವತ್ತು ಒಂದು ರುಚಿಯಾಗಿರುವಂಥ ಬಾಯಲ್ಲಿಟ್ಟರೆ ಕರಗುವಂಥ ಬರ್ಫಿ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇದರಲ್ಲಿ ಒಂದು ಟ್ವಿಸ್ಟ್ ಕೂಡ ಇದೆ. ಫಸ್ಟ್ ಟೈಮ್ ಮಾಡೋರು ಕೂಡ ಈಸಿಯಾಗಿ ಪರ್ಫೆಕ್ಟಾಗಿ ಮಾಡುವಂಥ ವಿಧಾನ ಕೂಡ ಶೇರ್ ಮಾಡ್ತಿದ್ದೀನಿ. ಇನ್ಸ್ಟೆಂಟಾಗಿ ಏನಾದ್ರು ಸ್ವೀಟ್ ತಿನ್ನಬೇಕು ಅಥವಾ ಹಬ್ಬದಲ್ಲಿ ಏನಾದ್ರು ರೆಸಿಪಿ ಮಾಡಬೇಕು ಅಥವಾ ಯಾರಾದ್ರು ಗೆಸ್ಟ್ ಬಂದಾಗ ಏನಾದ್ರು ಹೊಸದಾಗಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ. ತಿನ್ನೋರ್ಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಬಾಯಲ್ಲಿಟ್ಟರೆ ಕರಗೋ ರೀತಿಯಲ್ಲಿ ಇರುತ್ತೆ. ಇದು ಕೋಕೋನಟ್ ಬರ್ಫಿ. ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ಒಂದು ಟ್ವಿಸ್ಟ್ ಇದೆ ಅಂತ ನಾನು ನಿಮಗೆ ಹೇಳಿದ್ದೆ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೆ 1/4 ಕಪ್ಪಷ್ಟು ರವೆ, ಅದು ಚಿರೋಟಿ ರವೆ. ಸ್ವಲ್ಪ ಇದು ಘಮ್ ಅಂತ ಸ್ಮೆಲ್ ಬರೋವರೆಗೂ ಹುರ್ಕೋಬೇಕು. ಇದರಲ್ಲಿ ಬಣ್ಣ ಚೇಂಜ್ ಆಗಬಾರ್ದು. ಚಿರೋಟಿ ರವೆ ಫಸ್ಟ್ ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಮಿಠಾಯಿಗೆ ಹಸಿಕಾಯಿ ನಾನಿಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ಹಸಿಕಾಯಿನ ಆ ಕಪ್ಪು ಭಾಗ ಎಲ್ಲ ತೆಗೆದು ಸಣ್ಣಗೆ ತುರ್ಕೊಂಡು ನಾವು ಕೊಬ್ಬರಿ ಮಿಠಾಯಿ ಮಾಡ್ಕೋಬೋದು. ಅಥವಾ ನಮ್ಗೆ ಎಲ್ಲೂ ಬಾಯಿಗೆ ಸಿಗಬಾರ್ದು, ಆ ರೀತಿ ನುಣ್ಣಗಿರಬೇಕು ಅಂದರೆ ಒಂದು ನಿಮಿಷ ನಾವು ಇದನ್ನು ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕಿ ಒಂದೆರಡು ಸೆಕೆಂಡ್ ಪಲ್ಸ್ ಮೋಡಲ್ಲಿ ಓಡಿಸ್ಕೊಂಡ್ರೆ ಈ ರೀತಿ ನೈಸಾಗಿ ಪೌಡರ್ ಆಗುತ್ತೆ. ಸೊ ಇದನ್ನು ನಾನಿಲ್ಲಿ ಅಳತೆ ಮಾಡಿ ಇಟ್ಕೋತಾ ಇದ್ದೀನಿ, ಯಾಕಂದರೆ ಇದಕ್ಕೆ ಸಮ ಪ್ರಮಾಣದಲ್ಲಿ ಸಕ್ಕರೆ ಉಪಯೋಗಿಸ್ಕೋಬೇಕು. ಈ ಬೌಲಲ್ಲಿ ಸುಮಾರು 3 ಕಪ್ಪಷ್ಟು ತೆಂಗಿನಕಾಯಿ ತುರಿ ಇದೆ. 1 ಕಪ್ಪಷ್ಟು ನಾನು ಇಲ್ಲಿ ಪ್ಲೇಟಲ್ಲಿ ಹಾಕಿದ್ದೀನಿ, 2ನೇ ಕಪ್ಪಷ್ಟು ಮತ್ತೆ ಹಾಕಿದ್ದೀನಿ, ಇದು 3ನೇ ಕಪ್ಪು. ಸೊ ನಾವು ಎಷ್ಟು ಕಾಯಿ ತುರಿ ಉಪಯೋಗಿಸ್ಕೊಂಡಿರ್ತೀವಿ ಅದಕ್ಕೆ ಸಮ ಪ್ರಮಾಣದಲ್ಲಿ ಸಕ್ಕರೆ ಹಾಕೊಂಡಾಗ ಆ ಮಿಠಾಯಿ ನಿಮಗೆ ಕರೆಕ್ಟಾಗಿ ಬರುತ್ತೆ. ಕಟ್ ಮಾಡಿದ ತಕ್ಷಣ ಟಕ್ಕಂತ ಮುರಿಯೋ ರೀತಿಯಲ್ಲಿ ಬರಬೇಕು. ಹಾಗೆ ಪಾಕ ಕೂಡ ಕರೆಕ್ಟಾಗಿರಬೇಕು. ಸೊ 3 ಕಪ್ಪಷ್ಟು ಕಾಯಿ ತುರಿನಲ್ಲಿ ಸುಮಾರು 1.25 kg ಅಷ್ಟು ನಿಮಗೆ ಕೊಬ್ಬರಿ ಮಿಠಾಯಿ ರೆಡಿ ಆಗುತ್ತೆ. ಸೊ ರವೆ ಹುರ್ಕೊಂಡಾಗಿದೆ, ಕಾಯಿ ತುರಿ ಕೂಡ ಅಳತೆ ಮಾಡಿ ಇಟ್ಕೊಂಡಾಗಿದೆ. ಅದೇ ಕಪ್ಪಲ್ಲಿ 3 ಕಪ್ಪಷ್ಟು ಸಕ್ಕರೆ ಪಾಕ ಮಾಡೋದಕ್ಕೆ ಬಾಣಲಿನಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದು ಮುಳುಗುವಷ್ಟು ನೀರು ಹಾಕಿದ್ದೀನಿ. ಸುಮಾರು ಒಂದು 3/4 ಕಪ್ಪಷ್ಟು ನೀರು ಹಾಕಿ ಚೆನ್ನಾಗಿ ಇದನ್ನು ಕರಗಿಸ್ಕೊಂಡು ಪಾಕ ರೆಡಿ ಮಾಡ್ಕೋಬೇಕು. ಇದು ಪಾಕ ಹೇಗಿರಬೇಕು ಅಂದರೆ ಒಂದೆಳೆ ಪಾಕ, ತುಂಬ ಗಟ್ಟಿಯಾಗಿನೂ ಇರಬಾರ್ದು ಬರ್ಫಿ, ತುಂಬ ಮೆತ್ತಗೂ ಇರಬಾರ್ದು. ಕರೆಕ್ಟಾಗಿ ನಮಗೆ ಬರ್ಫಿ ಬರಬೇಕು ಅಂದರೆ ಒಂದೆಳೆ ಪಾಕ ರೆಡಿ ಮಾಡ್ಕೋಬೇಕು. ಒಂದೆಳೆ ಪಾಕ ಅಂದರೆ ನಮಗಿದು ಸಕ್ಕರೆ ಚೆನ್ನಾಗಿ ಕರಗದ ಮೇಲೆ ಪಾಕ ಬಂದಮೇಲೆ ಒಂದು ಎಳೆ ರೀತಿನಲ್ಲಿ ಬೀಳಬೇಕು, ಅಥವಾ ನಮ್ಮ ಕೈ ಎರಡು ಬೆರಳಲ್ಲಿ ಈ ರೀತಿ ಮುಟ್ಟಿ ನೋಡಿದ್ರೆ ಅಂಟಬೇಕು, ಒಂದು ಲೈನ್ ಥರ ಬರಬೇಕು. ಆ ಥರ ಆದರೆ ಪಾಕ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಆನಂತರ ಕಾಯಿ ಹಾಕಿ ಚೆನ್ನಾಗಿದ್ರಲ್ಲಿ ಸಕ್ಕರೆ ಪಾಕದ ಜೊತೆಗೆ ಬೇಯಿಸ್ಕೋಬೇಕು. ಸೊ ನಾವಿಲ್ಲಿ ಸಕ್ಕರೆ ಉಪಯೋಗಿಸಿರೋ ಹತ್ರ ನೀವು ಬೇಕಿದ್ರೆ ಬೆಲ್ಲ ಕೂಡ ಹಾಕ್ಕೊಂಡು ಸೇಮ್ ವಿಧಾನದಲ್ಲಿ ಕೊಬ್ಬರಿ ಮಿಠಾಯಿ, ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕಿದ್ಮೇಲೆ ಸಕ್ಕರೆ ಪಾಕದಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆ ಕಂಟಿನ್ಯೂಸ್ ಆಗಿ ಈ ರೀತಿ ಸ್ಟಿರ್ ಮಾಡ್ತಾನೆ ಇರಬೇಕು. ಕೈ ಬಿಟ್ಟರೆ ಕೆಲವೊಮ್ಮೆ ತಳ ಹಿಡಿಯುತ್ತೆ. ಇದೇ ಟೈಮಲ್ಲಿ ನಾನು ಇದಕ್ಕೊಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪ ಜಾಸ್ತಿ ಬೇಕಾಗೋದಿಲ್ಲ, ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋದ್ರಿಂದ ಆ ತುಪ್ಪದ ಘಮ ಇರುತ್ತೆ. ಸೊ ಸ್ವಲ್ಪ ತುಪ್ಪ ಹಾಕಿ ಹೀಗೇನೆ ಚೆನ್ನಾಗಿ ಇದನ್ನು ಸಣ್ಣ ಉರಿನಲ್ಲಿ ಬೇಯಿಸ್ಕೋಬೇಕು. ಕಲರ್ ಕೊಡೋದಕ್ಕೋಸ್ಕರ ನಾನೊಂದು 1/4 ಸ್ಪೂನ್ ಅಷ್ಟು, ಅಂದರೆ ಒಂದು 2 ಚಿಟಿಕೆ ಅಷ್ಟು ಅರಿಶಿನ ಹಾಕಿದ್ದೀನಿ. ಇದು ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ಅರ್ಶಿನ ಹಾಕೋದ್ರಿಂದ ಲೈಟಾಗಿ ಒಂದು ಯೆಲ್ಲೋ ಕಲರ್ ಕಾಣಿಸುತ್ತೆ. ಬೇಕಿದ್ರೆ ನೀವು ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಈ ರೀತಿ ಸ್ವಲ್ಪ ಅರ್ಶಿನ ಹಾಕಿ ಚೆನ್ನಾಗಿ ಇದನ್ನು ತಿರುಗಿಸ್ಕೊತಾ ಹೋದಾಗೆ ಅದು ಪಾಕ ಜೊತೆಗೆ ಬೇಯ್ತಾ ಹೋದಂಗೆ ತಳ ಬಿಟ್ಟು ಬರೋಕ್ಕೆ ಶುರುವಾಗುತ್ತೆ. ತುಂಬ ಜಾಸ್ತಿ ಗಟ್ಟಿಯಾಗೂ ಇದನ್ನು ಬೇಯಿಸ್ಕೋಬಾರ್ದು. ನಮ್ಗೆ ಇದು ಒಂದು ಹದ ಗೊತ್ತಾಗ್ತಿದೆ, ಇದನ್ನೇನು ಚೆನ್ನಾಗಿ ಬೇಯ್ತಿದೆ ಅಂತ ಅನ್ನೋ ಟೈಮಲ್ಲಿ ನಾವು ಇದಕ್ಕೆ ಫ್ಲೇವರ್ಗೋಸ್ಕರ ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಫಸ್ಟೇ ಹುರಿದಿಟ್ಕೊಂಡಿರೋಂಥ ರವೆನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದ್ರ ಜೊತೆಗೆ ಬೇಯಿಸ್ಕೋಬೇಕು. ಇದರಲ್ಲಿ ಚಿರೋಟಿ ರವೆ ಸ್ವಲ್ಪ ಆ್ಯಡ್ ಮಾಡೋದ್ರಿಂದ ಬರ್ಫಿ ನಿಮಗೆ ಕರೆಕ್ಟಾಗಿ ಬರುತ್ತೆ. ಬರೀ ಸಕ್ಕರೆ ಮತ್ತು ಕಾಯಿಯಿಂದ ಕೂಡ ನಾನು ಬರ್ಫಿ ಮಾಡಿ ತೋರಿಸಿದ್ದೀನಿ. ಆ ರೆಸಿಪಿ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇದರಲ್ಲಿ ಸ್ವಲ್ಪ ರವೆ ಉಪಯೋಗಿಸಿರೋದ್ರಿಂದ ಬರ್ಫಿ ಇನ್ನೂ ಚೆನ್ನಾಗಿ ಬರುತ್ತೆ. ಒಂದು ಕಾಲು ಕಪ್ಪಷ್ಟು ಮಾತ್ರ ರವೆ ಇದಕ್ಕೆ ಉಪಯೋಗಿಸ್ಕೋಬೇಕು, ಇದಕ್ಕಿಂತ ಜಾಸ್ತಿ ಆಗಬಾರ್ದು. ಕಾಲು ಕಪ್ ಅಂದರೆ ಸುಮಾರು ಒಂದು 4 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ನಾನು ಇಲ್ಲಿ ತೊಗೊಂಡಿದ್ದೀನಿ. ಫಸ್ಟ್ ಸ್ವಲ್ಪ ರವೆ ಹಾಕಿ ಇದನ್ನು ತಿರುಗಿಸ್ಕೊಂಡು ಬೇಯಿಸ್ಕೊಂಡ ನಂತರ ಇನ್ನೊಂದು ನಿಮಿಷ ಬಿಟ್ಟು ಉಳಿದಿರುವಂಥ ರವೆನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ರವೆ, ಸಕ್ಕರೆ ಮತ್ತು ಕಾಯಿ ಇದೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಬೇಯ್ತಾ ಹೋದಂಗೆ ಸ್ವಲ್ಪ ಗಟ್ಟಿ ಆಗುತ್ತೆ. ಅಷ್ಟರಲ್ಲಿ ನಾವು ಯಾವ ಪ್ಲೇಟಲ್ಲಿ ಇದನ್ನು ಸೆಟ್ ಮಾಡೋದಕ್ಕೆ ಇಡ್ತಾ ಇದ್ದೀವಿ ಅದರಲ್ಲಿ ಫಸ್ಟೇ ತುಪ್ಪ ಹಚ್ಚಿ ಗ್ರೀಸ್ ಮಾಡಿ ಇಟ್ಕೋಬೇಕು. ತುಪ್ಪ ಹಚ್ಚೋದ್ರಿಂದ ನೀವು ಬರ್ಫಿ ತೆಗೆದಾಗ ಯಾವುದೇ ಕಾರಣಕ್ಕೂ ಪ್ಲೇಟಿಗೆ ಅಂಟ್ಕೊಳ್ಳಲ್ಲ, ಈಸಿಯಾಗಿ ಬರುತ್ತೆ. ತುಪ್ಪ ಹಚ್ಕೊಂಡ ನಂತರ ನಾನು ಮತ್ತೆ ಇದನ್ನು ಸ್ಟೇರ್ ಮಾಡ್ಕೊಂಡಿದ್ದೀನಿ. ಇದು ಬೆಂದಿರೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ಇದು ಬೇಯ್ತಾ ಹೋದಂಗೆ ಗಟ್ಟಿ ಆಗುತ್ತೆ, ಜೊತೆಗೆ ತಳ ಬಿಟ್ಟು ಬರುತ್ತೆ. ನೋಡಿದ್ರೆ ಗೊತ್ತಾಗ್ತಿದೆ. ಈ ರೀತಿ ಆಗೋವರೆಗೂ ಕಂಟಿನ್ಯೂಸ್ ಆಗಿ ನಾವು ಸ್ಟೇರ್ ಮಾಡ್ತಾನೆ ಬೇಯಿಸ್ಕೋಬೇಕು. ಇದಕ್ಕಿಂತ ತುಂಬ ಜಾಸ್ತಿ ಗಟ್ಟಿ ಮಾಡಿಕೊಂಡ್ರೆ ಬರ್ಫಿ ತುಂಬ ಗಟ್ಟಿ ಬಂದ್ಬಿಡುತ್ತೆ. ಇಷ್ಟ ಆದರೆ ಸಾಕು. ಇಮ್ಮಿಡಿಯೇಟಾಗಿ ತುಪ್ಪ ಹಚ್ಚಿರೋ ಅಂಥ ಪ್ಲೇಟಲ್ಲಿ ನಾವು ಇದನ್ನು ಹಾಕಿ ಹರಡ್ಕೋಬೇಕು. ಗಾಳಿಗೆ ಹಾಕ್ತಾ ಇದ್ದಂಗೆನೇ ಇದು ಗಟ್ಟಿ ಆಗೋಕ್ಕೆ ಶುರುವಾಗುತ್ತೆ. ಬಿಸಿ ಇರುವಾಗಲೇ ಈ ರೀತಿ ಸ್ಪ್ರೆಡ್ ಮಾಡಿ ನಂತರ ಮುಟ್ಟುವಷ್ಟು ಬಿಸಿ ಇದೆ ಅಂತ ಅನ್ನುವಾಗ ಇದನ್ನು ಪೀಸ್ ಕಟ್ ಮಾಡ್ಕೊಳ್ಳೋಣ. ಮೇಲ್ಗಡೆಯಿಂದ ಸ್ವಲ್ಪ ಸ್ಮೂತಾಗಿ ಟೆಕ್ಸ್ಚರ್ ಇರಬೇಕು ಅಂದರೆ ಒಂದು ಸ್ಪ್ಯಾಚುಲಾಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ರೀತಿ ಸಮ ಮಾಡಿಕೊಂಡ್ರೆ ಮೇಲ್ಗಡೆ ಟೆಕ್ಸ್ಚರ್ ಕೂಡ ಸ್ಮೂತಾಗಿರುತ್ತೆ. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡಿ ಒಂದು 5 ನಿಮಿಷ ನಾನು ಇದನ್ನು ಗಾಳೀಲಿ ಆರಕ್ಕೆ ಬಿಟ್ಟಿದ್ದೀನಿ. ಮುಟ್ಟುವಷ್ಟು ಬಿಸಿ ಇದೆ ಅಂತ ಅನ್ನುವಾಗ ಇದನ್ನು ಚಾಕುವಿಂದ ಕಟ್ ಮಾಡ್ಕೊಂಬಣ್ಣ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾವು ಕಟ್ ಮಾಡೋಕೆ ಹೋದರೆ ಪುಡಿ ಆಗುತ್ತೆ. ನೋಡಿ, ಈ ರೀತಿ ನಮ್ಗೆ ಎಷ್ಟು ದೊಡ್ಡ ಸೈಜ್ ಬೇಕು ಆ ರೀತಿ ಬರ್ಫಿ ಸೈಜ್ಗೆ ನಾವು ಇದನ್ನು ಫಸ್ಟೇ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಎಲ್ಲ ಒಂದೇ ಏನು ಸೈಜಲ್ಲಿ ಬರಬೇಕು ಅಂದರೆ ಈ ರೀತಿ ಒಂದು ಸ್ಕೇಲ್ ಅಥವಾ ಯಾವುದಾದ್ರು ಒಂದು ರೋಲರ್ ಇಟ್ಕೊಂಡು ನೀವು ಕಟ್ ಮಾಡ್ಕೋಬೋದು. ಸೊ ಮೀಡಿಯಮ್ ಸೈಜಲ್ಲಿ ಇರೋ ಹಾಗೆ ನಾನು ಪೀಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ಆಗಿದ್ರೂ ಕೂಡ ತುಂಬ ದಿನ ಈ ಬರ್ಫಿ ಇಟ್ಕೊಂಡು ತಿನ್ಬೋದು. ನಾವು ಸಕ್ಕರೆ ಪಾಕದಲ್ಲಿ ಇದನ್ನು ಚೆನ್ನಾಗಿ ಬೇಯಿಸಿರೋದ್ರಿಂದ ಬೇಗ ಹಾಳಾಗಲ್ಲ. ಸುಮಾರು 20-25 ದಿನದವರೆಗೂ ಚೆನ್ನಾಗಿರತ್ತೆ. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಇನ್ನೂ ತುಂಬ ದಿನ ಇಟ್ಕೊಂಡು ತಿನ್ಬೋದು. ಬರ್ಫಿ ಎಲ್ಲ ಕಟ್ ಮಾಡಿದ್ಮೇಲೆ ಮೇಲಿಂದ ಸಿಲ್ವರ್ ವರ್ಕ್ ಹಚ್ಚಿದ್ದೀನಿ. ಇದು ಬೇಕಿದ್ರೆ ಹಾಕೋಬೋದು, ಆಪ್ಷನಲ್, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಸೊ ಫೆಸ್ಟಿವಲ್ ಟೈಮಲ್ಲಿ ನೀವು ಈ ಥರದ ಬರ್ಫಿ ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡಾಗ ಈ ಥರ ಸಿಲ್ವರ್ ವರ್ಕ್ ಎಲ್ಲ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. 2 ಗಂಟೆ ಕಂಪ್ಲೀಟಾಗಿ ಇದನ್ನು ತಣ್ಣಗಾಗಕ್ಕೆ ಬಿಟ್ಟ ನಂತರ ನಾನು ಇದನ್ನು ಡಿಮೋಲ್ಡ್ ಮಾಡ್ತಾ ಇದ್ದೀನಿ. ಮೊದಲೇ ನಾವು ಪೀಸ್ ಕಟ್ ಮಾಡಿ ಇಟ್ಕೊಂಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಡಿಮೋಲ್ಡ್ ಮಾಡೋಂಥ ಟೈಮಲ್ಲಿ ಪುಡಿ ಆಗಲ್ಲ. ನಾವು ಹೆಂಗೆ ಪೀಸ್ ಕಟ್ ಮಾಡಿರ್ತೀವಿ ಅದೇ ಶೇಪಲ್ಲೇ ಬರುತ್ತೆ.
ಬಾಯಲ್ಲಿಟ್ಟರೆ ಕರಗುವಂಥ ಕೋಕೋನಟ್ ಬರ್ಫಿ ಅಥವಾ ಕಾಯಿ ಬರ್ಫಿ ರೆಡಿ ಆಗಿದೆ. ತುಂಬ ರುಚಿಯಾಗಿರುತ್ತೆ. ಸಿಲ್ವರ್ ವರ್ಕ್ ಹಾಕಿರೋದು ಅಥವಾ ಅರಿಶಿನ ಹಾಕಿರೋದು ಇದು ಆಪ್ಷನಲ್, ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಇದೆರಡನ್ನೂ ಹಾಕಿದ್ದೀನಿ. ಏನೂ ಇಲ್ಲದೆ ಕೇವಲ 3 ಇಂಗ್ರೀಡಿಯೆಂಟ್ ಅಂದರೆ ಕಾಯಿ, ಸಕ್ಕರೆ ಮತ್ತು ಏಲಕ್ಕಿ ಪುಡಿ, ಇದು ಮೂರಿಂದನೇ ಬರ್ಫಿ ನಾವು ತುಂಬ ಚೆನ್ನಾಗಿ ಮಾಡ್ಕೋಬೋದು. ಆ ರೆಸಿಪಿ ಕೂಡ ಈಗಾಗಲೇ ನಾನು ಪೋಸ್ಟ್ ಮಾಡಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ರುಚಿಯಾಗಿರುವಂಥ ಕಾಯಿ ಬರ್ಫಿ ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. 1.25 ಕೆಜಿಯಷ್ಟು ಬರ್ಫಿ ಇಲ್ಲಿ ರೆಡಿ ಇದೆ.